Thank you ma'am.
Congratulations, Prema. Okay, all the best for your pregnancy journey.
ಹ್ಞೂ.
Greeting card ನಮ್ಮ ಕಡೆಯಿಂದ, ಓಕೆನಾ? ಹ್ಞೂ, Congratulations on your pregnancy ಅಂತ.
Okay ma'am. Thank you ma'am.
ಓಕೆ, ನಿಮಗೂ ಇಂಥದ್ದೇ ಮುದ್ದಾದ ಮಗು ಹುಟ್ಟಲಿ. ರೂಮಲ್ಲಿ ಹಾಕೊಂಡು ನೋಡಿಕೊಂಡು ಪಾಸಿಟಿವ್ ಥಾಟ್ಸ್ ಜೊತೆ ಪ್ರೆಗ್ನೆನ್ಸಿ ಜರ್ನಿನ ಕಂಟಿನ್ಯೂ ಮಾಡಿ.
Thank you so much. ಹ್ಞೂ.
Okay.
Okay ma'am.
ಹ್ಞೂ,
Okay ma'am.
this is a book. ಪ್ರೆಗ್ನೆನ್ಸಿಲೆಲ್ಲ good things ಓದಬೇಕು. So this has very inspirational stories. ನಮ್ಮ ಆಶಾ ಮೇಡಮ್ದು ಸ್ಟೋರಿ ಇದೆ, ಖಂಡಿತ ಓದಿ, ಓಕೆನಾ?
Okay ma'am. Thank you ma'am.
ಇದು ಮನೇಲಿ ಬೆಳೆಸ್ಕೊಳಕ್ಕೆ ನಮ್ಗೆ ಗುರ್ತಾಗಿ. Okay,
Okay ma'am.
Happy evening ma'am.
ಹ್ಞೂ.
Ma'am, ನಿಮ್ಮ ಹೆಸರು? ಮ್ಯಾಮ್, ನಿಮ್ಮ ವಯಸ್ಸು?
ವಯಸ್ಸು ಮೂವತ್ತು.
ಸರ್ ಹೆಸರು ಮ್ಯಾಮ್? ಅವ್ರದ್ದು ಏಜು?
ಮೂವತ್ತ್ಮೂರು.
ಮದುವೆ ಆಗಿ ಎಷ್ಟು ವರ್ಷ ಆಯಿತು ಮ್ಯಾಮ್?
ಹತ್ತು ವರ್ಷ ಆಯಿತು.
ಹೌದಾ ಮ್ಯಾಮ್? ಗರ್ಭಗುಡಿಯಲ್ಲಿ ಏನು ಟ್ರೀಟ್ಮೆಂಟ್ ತಗೊಂಡಿದ್ದೀರಾ ma'am?
I V F ma'am.
Okay, GarbhaGudi ಬರೋಕ್ಕೆ ಮುಂಚೆ ಹೊರಗಡೆ ಎಲ್ಲಾದರೂ ಟ್ರೀಟ್ಮೆಂಟ್?
ಹ್ಞೂ. ಹೊರಗಡೆ ತೋರಿಸಿದ್ವು, ಅವರು I V F ಅಂತ ಹೇಳಿದರು. ಆದರೆ ಹೊರಗಡೆ ತೋರಿಸಿರ್ಲಿಲ್ಲ. ಇಲ್ಲಿ ಗರ್ಭಗುಡಿ ನೋಡಿ ಬಂದಿದ್ದು ಯೂಟ್ಯೂಬ್ ಚಾನಲಲ್ಲಿ.
ಮ್ಯಾಮ್, ಫಸ್ಟ್ ಟೈಮ್ ಗರ್ಭಗುಡಿಗೆ ವಿಸಿಟ್ ಮಾಡಿದಾಗ ನಿಮ್ಮ ಫೀಲಿಂಗ್ ಹೇಗಿತ್ತು ಮ್ಯಾಮ್?
ಹತ್ಕೊಂಡು ಬಂದಿದ್ದೆ. ಆಶಾ ಮ್ಯಾಮು ಧೈರ್ಯ ಹೇಳಿದ್ರು.
ಕಮಾನ್, ಇವಾಗ ಹ್ಯಾಪಿ ನ್ಯೂಸ್ ಬಂದು ಹೊರಡೋ ಟೈಮಲ್ಲಿ ಹಿಂಗೆ ಹಿಂಗೆ ಹಾಂ ಆ ಧೈರ್ಯ ತಗೊಂಡು ಇವ್ರು ಟ್ರೀಟ್ಮೆಂಟ್ ಮುಂದುವರ್ಸಿದ್ರು.
ಓಕೆ, ಮತ್ತು ನಿಮ್ಮ ಜರ್ನಿ ಹೇಗಿತ್ತು ಮ್ಯಾಮ್ ಗರ್ಭಗುಡಿಯಲ್ಲಿ? ಇಷ್ಟು ದಿನ ನೀವು ನಮ್ಮ ಜೊತೇಲಿದ್ರಿ.
ಇಲ್ಲ ಮ್ಯಾಮ್, ಚೆನ್ನಾಗಿತ್ತು. ಚೆನ್ನಾಗಿ ನೋಡಿಕೊಂಡ್ರು, ಎಲ್ಲ ಮನೆ ಥರನೇ ಟ್ರೀಟ್ ಮಾಡಿದ್ರು, ಚೆನ್ನಾಗಿತ್ತು.
ಏನಾದರೂ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀರಾ ಡಾಕ್ಟರ್ ಬಗ್ಗೆ ಆಗಿರ್ಬೋದು, ನರ್ಸಸ್ ಬಗ್ಗೆ ಆಗಿರ್ಬೋದು?
ಇಲ್ಲ, ಎಲ್ಲ ಚೆನ್ನಾಗಿ ನೋಡಿಕೊಂಡ್ರು. ಆದರೆ ಧೈರ್ಯ ಇರಲಿಲ್ಲ. ಮ್ಯಾಮು ದೀಪ್ತಿ ಮೇಡಮ್ ಆಗುತ್ತೆ ಕಣೋ ಪ್ರೇಮ, ಆಗುತ್ತೆ ಅಂತಲೇ ಹೇಳಿದ್ರು. ಆದರೂ ಪಾಸಿಟಿವ್ ರಿಸಲ್ಟ್ ಬಂದು ತುಂಬಾ ಖುಷಿಯಾಗಿದೆ.
ಮ್ಯಾಮ್, ನಿಮ್ಮದು ರಿಸಲ್ಟ್ ಪಾಸಿಟಿವ್ ಅಂತ ಗೊತ್ತಾದ ಮೇಲೆ ಫಸ್ಟ್ ಯಾರ ಜೊತೆ ಶೇರ್ ಮಾಡಿಕೊಂಡ್ರಿ? ನಿಮ್ಮ ಫೀಲಿಂಗ್ ಹೇಗಿತ್ತು ಮ್ಯಾಮ್?
ಹಸ್ಬೆಂಡ್ಗೆ ಹೇಳಿದ್ವು, ಅವರು ತುಂಬಾ ಖುಷಿಪಟ್ಟರು. ಫ್ಯಾಮಿಲಿ ಮ್ಯಾಮ್ಗೆ ಹೇಳಿದ್ವು, ಅವರು ಖುಷಿಪಟ್ಟರು, ಒಳ್ಳೆಯದಾಗಲಿ ಅಂತ ಹೇಳಿ.
ಮ್ಯಾಮ್, ಏನಾದರೂ ಚೇಂಜಸ್ ಫೀಡ್ಬ್ಯಾಕ್ ಕೊಡೋಕ್ಕೆ ಇಷ್ಟಪಡ್ತೀರಾ? ಗರ್ಭಗುಡಿಯಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಏನಾದರೂ ಚೇಂಜಸ್ ಮಾಡ್ಕೋಬೇಕು ಅಂತ?
ಇಲ್ಲ ಮ್ಯಾಮ್, ಚೆನ್ನಾಗಿದೆ. ಹಿಂಗೆ ಮುಂದೆ ಚೆನ್ನಾಗಿ ನಡೆಸ್ಕೊಂಡು ಹೋಗಲಿ ಅಂತ ಆಸೆ ಪಡ್ತೀನಿ. ಬರ್ ಬರೋರಿಗೆಲ್ಲ ಹೇಳೋದು ಇಷ್ಟೇ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ, ಬಂದು ಗರ್ಭಗುಡಿಗೆ ಬಂದು ವಿಸಿಟ್ ಮಾಡಿ.
Thank you ma'am, congratulation.
Thank you.
ಎಲ್ಲ ಒಳ್ಳೇದಾಗುತ್ತೆ, don't worry. Okay, ಹಾಂ.
ನಿಮಗೆ ಹೆಂಗೆ ಹೆಂಗೆ ರೆಸ್ಪಾಂಡ್ ಮಾಡ್ತಿದ್ರು ಮ್ಯಾಮ್ ಟ್ರೀಟ್ಮೆಂಟಲ್ಲಿ?
ಅವ್ರು ಯಾವಾಗಲೂ ಇವಾಗ ಹೇಳ್ದಂಗೆ ಹೆದರ್ಕೊಂಡೇ ಬರೋರು. ಇವನ್ ಲಾಸ್ಟ್ ಮೂಮೆಂಟ್ ತನಕ ಹೇಳಿದ್ದೆಲ್ಲ ಮಾಡೋರು, ಎಲ್ಲ ಮಾಡೋರು. ಮ್ಯಾಮ್ ಇಷ್ಟು ಮಾಡಿದ್ರು ಆಗತ್ತಾ, ಇಷ್ಟು ಮಾಡಿದ್ರು ಆಗತ್ತಾ ಅಂತ ಯಾವಾಗಲೂ ಅವ್ರಿಗೆ ಡೌಟ್ ಇರೋದು. ಸೊ ಖಂಡಿತ ಆಗತ್ತೆ ಆಗತ್ತೆ ಅಂತ ಧೈರ್ಯ ತುಂಬಿ ಅವ್ರಿಗೆ ಟ್ರೀಟ್ಮೆಂಟ್ನ ಮುಂದುವರ್ಸಿದ್ದು. ಸೊ ಅವ್ರ ಬೀಟಾ ಹೆಚ್ ಸಿ ಜಿ ನೋಡಿದಾಗ ಅವ್ರಿಗೆ ಎಷ್ಟು ಖುಷಿ ಆಯಿತು, ನಮಗೂ ನಮ್ಮ ಹೋಲ್ ಟೀಮ್ಗೂ ಅಷ್ಟೇ ಖುಷಿ ಆಯಿತು, because she's been with us for a long time.
Ma'am, I P L service ಅಂತ ತಗೊಂಡಿದ್ರಿ, ಅದು ಹೇಗಿತ್ತು, ಹೆಂಗೆ ಯೂಸ್ ಆಯಿತು ಮ್ಯಾಮ್?
ಹಾಂ, ಚೆನ್ನಾಗಿತ್ತು ಮ್ಯಾಮ್, ಯೂಸ್ ಆಯಿತು, ಚೆನ್ನಾಗಿತ್ತು.
ಮತ್ತು ಬೇರೆಯವರು ಮಕ್ಕಳಿಗೋಸ್ಕರ ಟ್ರೈ ಮಾಡ್ತಿರ್ತಾರೆ, ಅವ್ರಿಗೆ ಏನು ಫೀಡ್ಬ್ಯಾಕ್, ಸಜೆಷನ್ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಏನು ಅಂದರೆ ಮನೇಲಿ ಸುಮ್ಮನೆ ಕೂತ್ಕೊಂಡು ವೇಸ್ಟ್ ಮಾಡಬೇಡಿ, ಬೇರೆ ಕಡೆ ತೋರಿಸಿದ್ರು ಸುಮ್ಮನೆ ದುಡ್ಡು ಖರ್ಚು ಮಾಡಿ ವೇಸ್ಟ್ ಮಾಡೋದ, ಗರ್ಭಗುಡಿಗೆ ಬಂದು ವಿಸಿಟ್ ಮಾಡಿ, ಒಳ್ಳೆ ರಿಸಲ್ಟ್ ಕೊಡ್ತಾರೆ ಗರ್ಭಗುಡೀಲಿ.
ಬೇರೆ ಕಪಲ್ಗೆ ರೆಫರ್ ಮಾಡೋಕ್ಕೆ ಇಷ್ಟಪಡ್ತೀರಾ ಮ್ಯಾಮ್ ಗರ್ಭಗುಡಿಗೆ?
ಅದೇ ಹೇಳೋದು ಮ್ಯಾಮ್, ಬಂದು ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ, ಬಂದು ಗರ್ಭಗುಡಿಗೆ ಬಂದು ತೋರಿಸಿ, ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ, ಪಾಸಿಟಿವ್ ರಿಸಲ್ಟ್ ಕೊಟ್ಟೇ ಕೊಡ್ತಾರೆ, ಒಳ್ಳೆ ನಂಬಿಕೆ.
Thank you ma'am, congratulation.
Thank you.
Thank you ma'am.